ಜೀವನದಲ್ಲಿ ನಾವೆಲ್ಲರೂ ಬ್ಯುಸಿಯಾಗಿ ಕೆಲಸ, ಕಾರ್ಯ, ಡೆಡ್ಲೈನ್ಗಳಲ್ಲೇ ಸಿಕ್ಕಾಕೊಂಡಿರ್ತೀವಿ. ಆದರೆ ಅಂಥ ರ್ಯಾಟ್ ರೇಸಿಂದ ಎಸ್ಕೇಪ್ ಆಗಿ ಹೊರಟ್ರೆ ಎಷ್ಟು ಸುಂದರ ಜಾಗಗಳು ನಮ್ಮ ಸುತ್ತಮುತ್ತಲೇ ಇವೆ ಅಂತ ಗೊತ್ತಾಗತ್ತೆ. ಇವತ್ತು ನಾವು ಸಹ ಅಂಥದೇ ಆದ ಒಂದು ಜಾಗಕ್ಕೆ ಹೊರಟಿದ್ದೀವಿ. ಇಂಗ್ಲೆಂಡ್ನ ಅತ್ಯಂತ ಸುಂದರವಾದ ಸ್ಥಳಗಳಲ್ಲಿ ಒಂದು Durdle Door ಕಡೆಗೆ. Another weekend, another vlog. Shrida, where are we going?
Durdle Door.
Durdle Door, yay! ಇಂಗ್ಲೆಂಡ್ನಲ್ಲಿ ಕಾರಲ್ಲಿ ಹೊರಟ್ರೆ ದಾರಿಯೇ ಸುಂದರ. ಹಸಿರು ಹೊಲಗಳು, ಸಣ್ಣ ಹಳ್ಳಿಗಳ ದಾರಿಗಳು, ಮಧ್ಯೆ ಕುರಿ ಕುದುರೆಗಳು. ಹೀಗೆ ಸವಾರಿ ಮಾಡ್ತಾ ಮಾಡ್ತಾ ಕೊನೆಗೆ ಸಮುದ್ರದ ಹತ್ತಿರ ತಲುಪಿದ್ವಿ. ನಮ್ಮನ್ನು ಕಾಯುತ್ತಿದ್ದದ್ದು ಆ ಅದ್ಭುತವಾದ Durdle Door. It's very windy, as you can see. ಸಿಕ್ಕಾಪಟ್ಟೆ ಧೂಳಿದೆ. ನಾವು ಹಿಂಗೆ ವಾಕ್ ಮಾಡಿಕೊಂಡು, ನಾನು ಹಿಂದೆ ನೀವು ಕಾಣ್ತೀರಲ್ಲ, ಅಲ್ಲೇ ಇರೋದು Durdle Door. ವಾಕ್ ಮಾಡ್ಕೊಂಡು ಇವಾಗ ಇಳಿಬೇಕು. ನಮ್ಮ ಅತ್ತೆ ಮಾವ ನನ್ನ ಹಿಂದೆ ಬರ್ತಿದ್ದಾರೆ. ಈ ಗುಂಡು ಇದ್ದಾಳೆ ಇಲ್ಲಿ, ಶ್ರುತಿ ಅಲ್ಲಿದ್ದಾಳೆ. ಇದು Durdle Door ಇರೋದು ಜುರಾಸಿಕ್ ಕೋಸ್ಟ್ ಅಂತ ಒಂದು ಸ್ಟ್ರೆಚ್ ಅಲ್ಲಿ, ಯು ಕೆನಲ್ಲಿ ಜುರಾಸಿಕ್ ಕೋಸ್ಟ್ ಅಂತ ಒಂದು ಸ್ಟ್ರೆಚ್ ಇದೆ, south of England, East Devon ಇಂದ East Dorset part of England, around ninety six miles or something is called Jurassic Coast. ಈ ಜುರಾಸಿಕ್ ಕೋಸ್ಟ್ ಅಲ್ಲಿ ಇರುವಂತ ಒಂದು ಬ್ಯೂಟಿಫುಲ್ ಫಾರ್ಮೇಶನ್ is Durdle. ಇದ್ರ ಸ್ಪೆಷಾಲಿಟಿ ಏನಂದ್ರೆ ಇಲ್ಲಿ Millions of years of history ಇದೆಯಂತೆ ಇಲ್ಲಿ. ಫಾಸಿಲ್ಸ್ ಎಲ್ಲ ಸಿಕ್ಕಿದೆಯಂತೆ. Maybe that's why it's called Jurassic Coast. ಬನ್ನಿ ನೋಡೋಣ. ನಮ್ಮಲ್ಲಿ ಕರ್ನಾಟಕದಲ್ಲಿ, ದಕ್ಷಿಣ ಕನ್ನಡದಲ್ಲಿ ಸೌತ್ ಕೆನರಾ ಕೋಸ್ಟ್ ಬೇಸಿಕಲಿ ಹೇಗೋ, ಮಂಗಳೂರು, ಉಡುಪಿ, ಕುಂದಾಪುರ, ಹಾಂ, ಮುರುಡೇಶ್ವರ, ಗೋಕರ್ಣ ತನಕ ಹೇಗೋ ಹಾಗೆ ಇಲ್ಲಿ ಸೌತ್ ಆಫ್ ಸೌತ್ ಆಫ್ ಇಂಗ್ಲೆಂಡಲ್ಲಿ ಸದರ್ನ್ ಕೋಸ್ಟನ್ನು ಜುರಾಸಿಕ್ ಕೋಸ್ಟ್ ಅಂತ ಹೇಳ್ತಾರೆ. It extends all the way from East Devon to East Dorset. ಈ ಜುರಾಸಿಕ್ ಕೋಸ್ಟಲ್ಲಿ ಇರುವಂತಹ ಈ ಸುಂದರವಾದ ಒಂದು ತಾಣ, ನನ್ನ ಹಿಂದೆ ನೀವು ಕಾಣ್ತಿರುವಂತಹ ಲಲ್ವತ್ ಕೋವ್. ಬನ್ನಿ, ಎಲ್ಲವೂ ತೋರಿಸ್ತೀನಿ.
ಹಾದಿ ಇಳಿದಂತೆ ಸಮುದ್ರವು ಎದುರಿಗೆ ಕಾಣಿಸಿತು. ಮಧ್ಯದಲ್ಲಿ ಕಲ್ಲಿನ ಬಾಗಿಲು, ಮೊದಲ ನೋಟದಲ್ಲೇ ನಿಶ್ಶಬ್ದ. ಅಲೆಗಳು ಬಂದು ಬಂಡೆ ತಟ್ಟಿದ ಕ್ಷಣ ಪ್ಯೂರ್ ಗೂಸ್‌ಬಂಪ್ಸ್. ಪ್ರಕೃತಿ ಎಷ್ಟು ಸುಂದರವಾಗಿರಬಹುದು ಅಂತ ಹೇಳೋದಕ್ಕೆ ಮಾತೇ ಸಿಗೋದಿಲ್ಲ. Durdle Door ಕೇವಲ ದೃಶ್ಯವಲ್ಲ, ಇದು ಲೈಮ್ ಸ್ಟೋನ್ ಬಂಡೆಯಿಂದ ಲಕ್ಷಾಂತರ ವರ್ಷಗಳಲ್ಲಿ ರೂಪುಗೊಂಡಿರುವಂತಹ ಕಲಾಕೃತಿ. ಜುರಾಸಿಕ್ ಕೋಸ್ಟ್ ಭಾಗ ಯುನೆಸ್ಕೋ ಹೆರಿಟೇಜ್ ತಾಣ ಇದು. ಇಲ್ಲಿ ನಿಲ್ಲುವಾಗ ಪ್ರಕೃತಿ ಮಾತ್ರವಲ್ಲ, ಇತಿಹಾಸವು ಜೊತೆಗಿದೆ. This is Durdle Door, carved from the natural Jurassic Age limestone by the sea over millions of years. This is a UNESCO World Heritage Site. ನೋಡೋದಕ್ಕೆ ಅದ್ಭುತವಾಗಿದೆ. ಸೆವೆನ್ ಸಿಸ್ಟರ್ಸ್ ವ್ಲಾಗ್ ನೋಡಿರ್ತೀರ ನಮ್ದು. If you haven't, please go watch it. It's very similar, but more breathtaking, more epic. I'm kind of lost for words.
ಈ ಜಾಗ ಎಷ್ಟು ಚೆನ್ನಾಗಿದೆ ಅಂದರೆ ಅಂದಾಜಾಗಿ ಒಂದು ತ್ರೀ ಅವರ್ಸ್ ಪ್ಲಸ್ ಸ್ಪೆಂಡ್ ಮಾಡಿದ್ದೀವಿ. Just unbelievably beautiful. ಬಿಟ್ಟು ಹೋಗೋಕೆ ಮನಸ್ಸೇ ಬರ್ತಿಲ್ಲ ಜಾಗನ, but there is no other choice. It's getting dark, but place is just beautiful. Shruti, ಹೇಗಿದೆ ಪ್ಲೇಸ್? ಇಷ್ಟ ಆಯ್ತಾ?
ತುಂಬಾ ಚೆನ್ನಾಗಿದೆ,
ಸಖತ್ತಾಗಿದೆ ಅಲ್ಲ? ಎಪಿಕ್ ಆಗಿದೆ.
ಸಖತ್ತಾಗಿದೆ. ಟೈಮ್ ಹೋಗೋದೇ ಗೊತ್ತಾಗ್ತಾ ಇಲ್ಲ,
ಏನ್ ನ್ಯಾಚುರಲ್ ಆಗಿ ಎಷ್ಟು ಬ್ಯೂಟಿಫುಲ್ ಆಗಿ ಫಾರ್ಮ್ ಆಗಿದೆ ಅಲ್ಲ?
ಸಖತ್ತಾಗಿದೆ.
ಟೈಮ್ ಸ್ಪೆಂಡ್ ಮಾಡಿದ್ದಂತೂ ಆಯ್ತು, ಸಿಕ್ಕಾಪಟ್ಟೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇವಾಗ ಮೇಲ್ ಹತ್ತೋದಿದೆ, ಭಯಂಕರವಾದ ಕಷ್ಟಕರವಾದ ಕೆಲಸ. ಯಾಕಂದ್ರೆ ಈ ಬೆಟ್ಟನ ಈ ಮೆಟ್ಲಲ್ಲಿ ಹತ್ಕೊಂಡು ಹೋದ್ರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಹತ್ತಿದ್ರೆ ಕಾರ್ ಪಾರ್ಕಿಂಗಿಗೆ ಸೇರ್ತೀವಿ. ಓಕೆ, ಇವಾಗ ನೀವು ನನ್ನ ಹಿಂದೆ ನೋಡ್ತಾ ಇರೋದು ಮ್ಯಾನುವಾರ್ ಬೀಚ್ ಅಂತ. ಇದನ್ನ ಲಲ್ವತ್ ಕೋವ್ ಅಂತಾರೆ, ಹಲವಾರು ಹೆಸರುಗಳಿದೆ ಅನ್ಸುತ್ತೆ. But this is right next to Durdle Door. Again, as you can see, it's a beautiful beach. Durdle ಡೋರಲ್ಲಿ ಜಾಸ್ತಿ ಜನ ಟೈಮ್ ಸ್ಪೆಂಡ್ ಮಾಡ್ತಾರೆ, but this is literally literally next to Durdle Door. ಒಂದು ಹತ್ತದು ಬೆಟ್ಟನ ಇನ್ನೊಂದು ಬೆಟ್ಟನ ಇಳಿಯೋದು, you'll be in Lulworth Cove, Man o' War beach ಅಂತ. It's very nice. ನೀವು ಈ ಕಡೆ ಬಂದರೆ you should definitely give this place a visit. ಬನ್ನಿ ಕೇಳೋಣ ನಮ್ಮ ಅತ್ತೆ ಮಾವನ ಹೇಗಿತ್ತು ಜಾಗ ಅಂತ, ಅವರ ಅನಿಸಿಕೆ ಅಂತ ತಿಳ್ಕೊಳ್ಳೋಣ.
ತುಂಬ ಚೆನ್ನಾಗಿದೆ ಈ ಜಾಗ. ಖಂಡಿತ ಯಾರು ಬಂದರೂ ಕೂಡ ಈ ಜಾಗ ಮಿಸ್ ಮಾಡ್ದಲೇ ನೋಡಿ, ಅಷ್ಟು ಚೆನ್ನಾಗಿದೆ.
ಈ ಜಾಗ ತುಂಬ ಅದ್ಭುತವಾಗಿದೆ. ಈ ಜಾಗ ಇದೆ ಅಂತ ನಮ್ಗೆ ಗೊತ್ತಿರಲಿಲ್ಲ, ಇದನ್ನು ನಮ್ಗೆ ತೋರಿಸ್ಕೊಟ್ಟಿದ್ದಾರೆ. ಯಾರೇ ಆಗಲಿ ಯು ಕೆಗೆ ಅಂತ ಬಂದರೆ, ಎಲ್ಲಾದರೂ ಪ್ರೇಕ್ಷಣೀಯ ಸ್ಥಳಗಳು ಬಂದರೆ ಇದನ್ನು ಮಿಸ್ ಮಾಡಬೇಡಿ. ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ.
ತುಂಬ ಶ್ರಮಪಟ್ಟು ಹತ್ತಿದ್ದೀವಿ, ಇಳ್ದಿದ್ದೀವಿ, ನಾವು ವ್ಯೂಸ್ನ ಎಂಜಾಯ್ ಮಾಡಿದ್ದೀವಿ, ಹಾಗೆ ನಿಮಗೂ ಸಹ ವ್ಯೂಸ್ನ ತೋರಿಸಿದ್ದೀವಿ. ನಿಮಗೆ ಈ ವ್ಲಾಗ್ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಕೊಡಿ, ನಿಮ್ಮ ಅನಿಸಿಕೆನ ಕಮೆಂಟ್ಸಲ್ಲಿ ತಿಳಿಸಿ, ನಿಮ್ಮ ಫೇವ್ರೆಟ್ ಬೀಚ್ ಡೆಸ್ಟಿನೇಷನ್ ಯಾವುದು ಅಂತ ನಮಗೆ ತಿಳಿಸಿ. ಆ್ಯಂಡ್ ಸಾಧ್ಯವಾದಲ್ಲಿ ನನ್ನ ಈ ಪುಟ್ಟ ಪ್ರಯತ್ನನ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ, ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡಿ. As always, hope you guys enjoyed this. See you on the next one.